ಕೆಲಸ ಹುಡುಕಿ ನರಕಕ್ಕೆ ಪ್ರಯಾಣ. ಭಯಾನಕ ಜಾಲದಲ್ಲಿ ಸಾವಿರಾರು ಭಾರತೀಯರು. ಅಲ್ಲಿ ಇರಂಗಿಲ್ಲ, ಇಲ್ಲಿ ಬರಂಗಿಲ್ಲ. PM ಮೋದಿ ಅವರೇ, ಪ್ಲೀಸ್ ಕಾಪಾಡಿ. ಸ್ನೇಹಿತರೆ, ನೀವೀಗ ನೋಡ್ತಾ ಇರೋ ಈ ಹುಡುಗನ ಹೆಸರು ಅಜಯ್ ಅಂತ. ಉತ್ತರ ಪ್ರದೇಶದ ಲಕ್ನೋ ಮೂಲದ ಈ ಹುಡುಗಂಗೆ ಬರೀ 23 ವರ್ಷ. ಓದ್ಕೊಂಡು ಕೆಲಸ ಹುಡುಕ್ತಾ ಇದ್ದ ಅಜಯ್ ಕಳೆದ ಮಾರ್ಚ್ನಲ್ಲಿ ದಿಢೀರಂತ ಒಂದು ಕಾಲ್ ರಿಸೀವ್ ಮಾಡಿದ್ರು. ಫಾರಿನ್ ಜಾಬ್, ಮಲೇಷ್ಯಾದ IT ಕಂಪ್ನಿಲಿ ಜಾಬ್ ಇದೆ, ಸಾವಿರಾರು ರೂಪಾಯಿ ಸಂಬಳ ಸಿಗುತ್ತೆ, ಎಲ್ಲ ಜಾಲಿ ಜಾಲಿ ಅನ್ನೋ ಥರದಲ್ಲಿ ಆಫರ್ ಕೊಡಲಾಯಿತು. ನಮ್ಮ ಮಿಡಲ್ ಕ್ಲಾಸ್ ಮಕ್ಕಳಿಗೆ ಒಂದ್ಸಲಿ ಇದನ್ನು ಕೇಳಿದಾಗ ಏನಾಗುತ್ತೆ, ಕಣ್ಣು ಅರಳುತ್ತೆ, ಓಕೆ ಕಡೆಗೂ ಕೂಡ ಜೀವನ ಬದಲಾಗುತ್ತೆ ಅನ್ನೋ ಆಸೆಯನ್ನು ಅವರು ಹೊಂದುತ್ತಾರೆ. ಸೀದಾ ಈ ಹುಡುಗ ತಮ್ಮ ಊರಿಂದ ಟ್ರೈನ್ ಹತ್ಕೊಂಡು ಅಲ್ಲಿಂದ ವಿಮಾನ ನಿಲ್ದಾಣಕ್ಕೆ ಬಂದು ವಿಮಾನ ಹತ್ಕೊಂಡು Thailand ಗೆ ಹೋಗಿಬಿಟ್ಟ. ಬ್ಯಾಂಕಾಕ್ ಏರ್ಪೋರ್ಟ್ನಲ್ಲಿ ಇಳಿದ ಆ ಹುಡುಗನನ್ನು ಒಂದು ವಾಹನ ಬಂದು ಕರ್ಕೊಂಡು ಹೋಯಿತು. ಸುಮಾರು 8 ಗಂಟೆ ಲಾಂಗ್ ಜರ್ನಿ ಅದು. ಕಣ್ಣಿನ ತುಂಬ ದೊಡ್ಡ ದೊಡ್ಡ ಕನಸು, ಫಾರಿನ್ನಲ್ಲಿ ಕೆಲಸ ಮಾಡ್ತೀನಿ, ಮಲೇಷ್ಯಾ ಲೈಫೇ ಚೇಂಜ್ ಅಂತ ಅಂದ್ಕೊಂಡು ಹೋಗ್ತಾ ಇದ್ದ. ಆದರೆ ನೋಡ್ತಿದ್ದ ಹಾಗೆ ಆ ವಾಹನ ಇನ್ನೊಂದು ದೇಶಕ್ಕೆ ನುಗ್ಗಿಬಿಡೋದ, ಆ ದೇಶ ಬಿಟ್ಟು. ಆಮೇಲೆ ಒಂದು ದೊಡ್ಡ ಕಾಂಪ್ಲೆಕ್ಸ್ ಒಳಗಡೆ ಅವನನ್ನು ಕರ್ಕೊಂಡು ಹೋದರು. ಅಷ್ಟೇ, ಅಲ್ಲಿ ಆತನಿಗೆ ಭಯಾನಕ ಲೋಕದ ದರ್ಶನ ಆಗಿತ್ತು. ಯಾಕಂದ್ರೆ ಅಲ್ಲಿ ಅವನೊಬ್ಬನೇ ಇರಲಿಲ್ಲ, ಇಂಥ ಸಾವಿರಾರು ಜನ ಆ ನರಕದಲ್ಲಿದ್ದರು, ಚಿತ್ರಹಿಂಸೆಗೆ ಒಳಗಾಗಿದ್ರು. ಕತ್ತಲ ಕೋಣೆಯಲ್ಲಿ ಬಂಧನ, ಏಟು, ಚಿತ್ರಹಿಂಸೆ, ಪ್ರಾಣಿಗಳಿಗಿಂತ ಕಡೆಯಾಗಿ ಅವ್ರನ್ನ ನಡೆಸ್ಕೊಳ್ಳಲಾಗ್ತಿತ್ತು. ಯಥಾ ಪ್ರಕಾರ ಅಜಯ್ಗೂ ಅದೇ ರೀತಿ ಹಿಂಸೆ ಶುರುವಾಯಿತು. ಆದರೆ ಕೆಲವೇ ದಿನಗಳಲ್ಲಿ ಆತ ಹೇಗೋ ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ಬಂದ. ಈಗ ವಿಚಾರ ಏನು ಅಂದರೆ, ಅಜಯ್ ಏನೋ ಪಾರಾಗಿ ಬಂದಿದ್ದಾನೆ, ಆದರೆ ಆ ಪ್ರದೇಶದಲ್ಲಿ ಇನ್ನೂ ದೊಡ್ಡ ಸಂಖ್ಯೆಯ ಭಾರತೀಯರು ಹಾಗೆ ಸಿಕ್ಕಾಕೊಂಡಿದ್ದಾರೆ. ಕನಸಿನ ಬೆನ್ನೇರಿ ಹೊರಟ ಆ ಹುಡುಗರು ಕತ್ತಲ ದೇಶದಲ್ಲಿ ಟ್ರ್ಯಾಪ್ ಆಗಿದ್ದಾರೆ. ಈ ಅಜಯ್ ನೋಡಿ, Thailand ಲ್ಲಿ ಜಾಬು, Thailand ಲ್ಲಿ ಒಂದು ಮಲೇಷ್ಯಾದ IT company ಇದೆ, ಅಲ್ಲಿ ವರ್ಕ್ ಮಾಡೋಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿ ಈ ರೀತಿ ಕತ್ತಲ ಕೂಪಕ್ಕೆ ತಳ್ಳೋಕೆ ಹೊರಟಿದ್ರು. ಅದೇ ರೀತಿ ಇನ್ನೂ ತುಂಬ ಜನ ಇದ್ದಾರಲ್ಲ, ಅವ್ರನ್ನ ಕರ್ಕೊಂಬರೋದು ಹೇಗೆ, ಅಲ್ಲೇ ಬಿಡಂಗೂ ಇಲ್ಲ, ಈ ರೀತಿ ಪರಿಸ್ಥಿತಿ ಇದೆ. ಹಾಗಿದ್ರೆ ನಿಜಕ್ಕೂ ಅಲ್ಲಿ ನಡೆದಿದ್ದೇನು? ಸಾವಿರಾರು ಜನ ಅಲ್ಲಿ ಹೋಗಿ ಸಿಕ್ಕ ಹಾಕೊಂಡಿದ್ದು ಯಾಕೆ? ಈ ರೀತಿ ಫೇಕ್ ಜಾಬ್ ಆಫರ್ ಕೊಟ್ಟು ಕರ್ಕೊಂಡು ಹೋಗಿ ಅಲ್ಲಿ ಏನು ಮಾಡಿಸ್ತಾರೆ ಅವ್ರ ಹತ್ರ? ಏನಕ್ಕೆ ಆ ರೀತಿ ಅವ್ರನ್ನ ಹೊತ್ಕೊಂಡು ಹೋಗೋದು ಕಿಡ್ನಾಪ್ ಮಾಡಿ? ಈಗ ಮೋದಿ ಸರ್ಕಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮಾಡ್ಬೋದು, ಏನು ಆಪ್ಷನ್ಸ್ ಇದೆ? ಬನ್ನಿ ಈ ಭಯಾನಕ ಜಾಲದ ಬಗ್ಗೆ ಎಳೆ ಎಳೆಯಾಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಇದೆಲ್ಲ ಆಗಿರೋದು, ಆ ಜನ ಕೂಗ್ತಿರೋದು ಭಾರತದಿಂದ 2000 ಕಿಲೋಮೀಟರ್ ದೂರದ Thailand Myanmar ಗಡಿಯಲ್ಲಿ. ಫಾರಿನ್ ಜಾಬ್ ಹೆಸರಲ್ಲಿ ಹೋಗಿ ಇವರೆಲ್ಲ Myanmar ನ ಸೈಬರ್ ಕ್ರೈಮ್ ಕ್ಯಾಂಪ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸೈಬರ್ ಕ್ರೈಮ್ ಕ್ಯಾಂಪ್ ಹೀಗಂದ್ರೆ ತುಂಬ ಜನರಿಗೆ ಗೊಂದಲ ಆಗ್ಬೋದು. ಸಾಮಾನ್ಯವಾಗಿ ನಿಮ್ಮ ಮೊಬೈಲ್ಗಳಿಗೆ ಫೇಕ್ ಆಫರ್ಗಳು ಬಂದಿರ್ಬೋದು, ಕಸ್ಟಮ್ಸಲ್ಲಿ ನಿಮ್ಮ ಹೆಸರಲ್ಲಿ ಯಾರೋ ಫ್ರಾಡ್ ಮಾಡಿದ್ದಾರೆ, ನಶಾ ವಸ್ತು ಸಾಗಿಸ್ಬಿಟ್ಟಿದ್ದಾರೆ, ಇಲ್ಲೀಗಲ್ ಟ್ರಾನ್ಸಾಕ್ಷನ್ಸ್ ಮಾಡಿಬಿಟ್ಟಿದ್ದಾರೆ ಅಂತೆಲ್ಲ ನಿಮಗೆ ಕಾಲ್ ಬಂದಿರ್ಬೋದು. ಡಿಜಿಟಲ್ ಅರೆಸ್ಟ್ನ ಕಾಲ್ಗಳು ಕೂಡ ಬಂದಿರ್ಬೋದು. ಜೊತೆಗೆ ಹೆಚ್ಚು ಸಂಬಳ ಇರೋ ಜಾಬ್ ಇದೆ ಬೇಕಾ, ನಿಮ್ಮ ಹಣ ಡಬಲ್ ಮಾಡಿಕೊಡ್ತೀವಿ ಬೇಕಾ, ನಿಮಗೆ ಕಮ್ಮಿ ಬಡ್ಡಿಲಿ ಸಾಲ ಕೊಡ್ತೀವಿ ಬೇಕಾ, ಇನ್ನಿತರ ಆಮಿಷಗಳನ್ನು ಒಡ್ಡಿ ಅವರಿಂದ ಹಣ ದೋಚಿ ಬ್ಯಾಂಕ್ ನಂಬರ್, ID details ಎಲ್ಲವನ್ನು ಪಡ್ಕೋತಾರೆ. ಆ ಕೆಲಸ ಮಾಡೋರೆ ಈ ಸೈಬರ್ ಅಪರಾಧಿಗಳು. ಸೊ ಈ ರೀತಿ ಫಾರಿನ್ ಜಾಬ್ ಆಸೆ ತೋರಿಸಿ ಕರ್ಕೊಂಡು ಹೋಗಿ ಅವ್ರನ್ನ ಈ ಅಪರಾಧ ಕೃತ್ಯಕ್ಕೆ ಫೋರ್ಸ್ಫುಲಿ ದೂಡಲಾಗ್ತಾ ಇದೆ. 17 ಗಂಟೆ ಕೆಲಸ, ರಜೆ ಇಲ್ಲದ ದಿನ, ಎದುರು ಮಾತನಾಡಿದ್ರೆ ಉಳಿಗಾಲ ಇಲ್ಲ. ಎಸ್, ಈ ಸೈಬರ್ ದಂಧೆಗಳ ಹಣ ದೋಚೋ ಕೆಲಸ ಒಂದು ಕಡೆಯಾದರೆ, ಈ ಕೆಲಸ ಮಾಡೋಕೆ ಹೈರ್ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗೆ ಕೊಡೋ ಹಿಂಸೆ ಎಂಥವರನ್ನು ಬೆಚ್ಚಿ ಬೀಳಿಸ್ತಾ ಇದೆ. ಅಂದಹಾಗೆ ಈಗ ನೀವು ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೇ ಅಂತಹ ಕ್ಯಾಂಪ್ಗಳಿರೋದು. Myanmar ಮತ್ತು Thailand ನಡುವಿನ ಈ ಸುದೀರ್ಘ ಗಡಿಯುದ್ದಕ್ಕೂ ಈ ರೀತಿಯ ಸೈಬರ್ ಕ್ರೈಮ್ ಕಾಂಪ್ಲೆಕ್ಸ್ಗಳಿವೆ. ದಕ್ಷಿಣ ಏಷ್ಯಾದ ಬಡ ರಾಷ್ಟ್ರಗಳಿಂದ ಯುವಕರನ್ನ, ಯುವತಿಯರನ್ನ ಕರ್ಕೊಂಡ್ಬರ್ಲಾಗತ್ತೆ. ಮೊದಲು Laos, Cambodia, Thailand, ವಿಯೆಟ್ನಾಂಗಳಿಗೆ ಬರ್ತಾರೆ. ಅಲ್ಲಿಂದ ಗುಪ್ತವಾಗಿ ಕಳ್ಳ ಮಾರ್ಗದಲ್ಲಿ ಅವ್ರನ್ನ Myanmar ಗಡಿ ದಾಟಿಸಲಾಗುತ್ತೆ. ಇಲ್ಲಿಗೆ ಬಂದವರಿಗೆ ಫೇಕ್ ID, ನೂರಾರು ಸಿಮ್ಗಳು, ದೊಡ್ಡ ನೆಟ್ವರ್ಕ್ ಜಾಲದ ಪರಿಚಯ ಮಾಡಿಕೊಡ್ತಾರೆ. ಇವರ ಪಾಸ್ಪೋರ್ಟ್ಗಳನ್ನು ಕಿತ್ಕೊಂಡು ಅತಂತ್ರ ಮಾಡ್ತಾರೆ. ಅಲ್ಲಿಂದ ಇವರ ಸ್ಕ್ಯಾಮ್ ಶುರುವಾಗುತ್ತೆ. ಈ ಬಗ್ಗೆ ಈಗ ತಪ್ಪಿಸ್ಕೊಂಬಂದಿರೋ ಸಾಕಷ್ಟು ಜನ ಹೇಳ್ಕೊಂಡಿದ್ದಾರೆ. ಮೊದಲಿಗೆ ನಮಗೆ ಫೇಕ್ ಐಡಿಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳೋಕೆ ಹೇಳ್ತಾರೆ. ಬಳಿಕ ಜನರನ್ನ ಟಾರ್ಗೆಟ್ ಮಾಡಬೇಕು. ಹೆಚ್ಚಾಗಿ ಕ್ರಿಪ್ಟೋ ಕರೆನ್ಸಿ ಹಾಗೂ ಇನ್ನಿತರ ಆನ್ಲೈನ್ ಹೂಡಿಕೆಗಳನ್ನು ಟಾರ್ಗೆಟ್ ಮಾಡೋಕೆ ಪ್ರಿಫರೆನ್ಸ್ ಕೊಡಬೇಕು. ನಂಬಿಕೆ ಹುಟ್ಟೋ ರೀತಿ ನಾವು 2-3 ಸಲ ವ್ಯವಹಾರ ಮಾಡಬೇಕು. $5,000ನಿಂದ $20 ಲಕ್ಷ ತನಕ ಹೂಡಿಕೆ ಮಾಡೋರು ಇರ್ತಾರೆ. ಆರಂಭದಲ್ಲಿ 20ರಿಂದ 60% ತನಕ ಹಣವನ್ನು ಡಬಲ್ ಮಾಡಿ ಕೊಡಬೇಕು. ನಂಬಿಕೆ ಬಂದ ಮೇಲೆ ಹೆಚ್ಚು ಹಣ ಹೂಡ್ತಾರೆ. ಆಗ ದೊಡ್ಡ ಮೊತ್ತ ಬಂದ ತಕ್ಷಣ ಬ್ಲಾಕ್ ಮಾಡಬೇಕು. ಆ ಹಣ ಬೇಕು ಅಂದರೆ ದುಬಾರಿ ಟ್ಯಾಕ್ಸ್ ಕೇಳ್ತೀವಿ. ಅದಕ್ಕೆ ಒಪ್ಪದೇ ಇದ್ದರೆ ಅವರ ಸಂಪೂರ್ಣ ಹಣವೇ ಹೋಗುತ್ತೆ. ವೆಬ್ಸೈಟ್ ಶಟ್ ಡೌನ್ ಆಗುತ್ತೆ, ಅವರ ಕೈ ಖಾಲಿಯಾಗತ್ತೆ ಅಂತ ಅಲ್ಲಿ ಕೆಲಸ ಮಾಡಿದವರು ಹೇಳಿದ್ದಾರೆ. ಜೊತೆಗೆ ಈ ದುಷ್ಟ ಕೆಲಸ ಮಾಡಲಿಲ್ಲ ಅಂದರೆ ನಮಗೆ ಚಿತ್ರಹಿಂಸೆ ಕೊಡ್ತಾರೆ. ದಿನಕ್ಕೆ 17 ಗಂಟೆ ಕೆಲಸ ಆಗುತ್ತೆ. ಒಂದು ದಿನನೂ ರಜೆ ಅನ್ನೋದೇ ಇಲ್ಲ, ಸರಿಯಾಗಿ ವಸತಿನೂ ಇಲ್ಲ. ರೆಸ್ಟ್ ಅನ್ನೋದನ್ನು ಕೇಳಲೇಬೇಡಿ. ಅವ್ರು ಹೇಳಿದ ಹಾಗೆ ನಡ್ಕೊಳ್ದೆ ಹೋದರೆ ಬೇರೆಯವರಿಗೆ ನಮ್ಮನ್ನು ಸೇಲ್ ಮಾಡ್ತಾರೆ. ಜಾನುವಾರನ್ನ ಮಾರಾಟ ಮಾಡಿದ ಹಾಗೆ ಮುಲಾಜಿಲ್ದೆ ಥಳಿಸ್ತಾರೆ. ಬಾಯಲ್ಲಿ ಹೇಳೋಕೆ ಆಗದ ರೀತಿಯಲ್ಲಿ ದೌರ್ಜನ್ಯ ಮಾಡ್ತಾರೆ ಅಂತ ಅಲ್ಲಿಂದ ಹೊರಗೆ ಬಂದವರು ಹೇಳ್ಕೊಂಡಿದ್ದಾರೆ. ಇದರ ಹಿಂದೆ ಯಾರಿದ್ದಾರೆ ಸ್ನೇಹಿತರೆ? ಅವಾಗಿಂದ ಖಂಡಿತ ನಿಮಗೊಂದು ಡೌಟ್ ಬಂದಿರುತ್ತೆ, ಇಷ್ಟೆಲ್ಲ ನಡೀತಾ ಇದ್ರು ಯಾಕೆ ಯಾವ ರಾಷ್ಟ್ರಗಳು ಕ್ರಮ ತಗೋತಿಲ್ಲ ಅಂತ. ಅದಕ್ಕೆ ಮೊದಲ ಕಾರಣ ಈ ವ್ಯವಹಾರ ನಡೀತಾ ಇರೋ ಸ್ಥಳ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ Myanmar ರಾಷ್ಟ್ರ ಒಂದೇ ರಾಷ್ಟ್ರ ಆದರೂ ಕೂಡ ಒಳಗೆ ಸಾಕಷ್ಟು ರೆಬೆಲ್ ಗುಂಪುಗಳಿವೆ. ಅವರು ತಮ್ಮದೇ ಭೂಭಾಗಗಳನ್ನು ಕಂಟ್ರೋಲ್ ಮಾಡ್ತಾರೆ. ಈ ಪೂರ್ವ Myanmar ನಲ್ಲೂ ಕೂಡ Karen National Army, Democratic Karen Bauddha Army ರೀತಿ ಗುಂಪುಗಳಿವೆ. ಈ ಎರಡರ ಹತ್ರನೇ ಕನಿಷ್ಠ ಸಾವಿರಾರು ಕೆಲಸಗಾರರಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಇವರಿಗೆ ಆಹಾರ ಮತ್ತು ಶಸ್ತ್ರಾಸ್ತ್ರ ಖರೀದಿ ಮಾಡೋಕ್ಕೆ ದುಡ್ಡು ಬೇಕು. ಹೀಗಾಗಿ ಕೊರಿಯಾದ ಕಿಮ್ ಜಾಂಗ್ ಉನ್ ಥರ ಆನ್ಲೈನ್ ಕಳ್ಳತನ ಮಾಡಿಸ್ತಾರೆ ಇವರೇ. ಇವರಿಗೆ ಚೀನಾದ ಕೆಲ ಹ್ಯಾಕರ್ಸ್ ಹಾಗೂ Cambodia ಸರ್ಕಾರದ ಅನಧಿಕೃತ ಬೆಂಬಲ ಇದೆ ಅಂತಲೂ ಹೇಳ್ತಾರೆ. Cambodia ದ ದೊಡ್ಡ ದೊಡ್ಡ ಉದ್ಯಮಿಗಳು ರಹಸ್ಯವಾಗಿ ಈ ಸೈಬರ್ ಕ್ರೈಮ್ ಬಿಸ್ನೆಸ್ನಲ್ಲಿ ಬಂಡವಾಳ ಹೂಡಿದ್ದಾರೆ. ಚೀನಾದಿಂದ ತಪ್ಪಿಸ್ಕೊಂಡು ಬಂದ ಕೆಲ ದುಷ್ಟ ಬುದ್ಧಿವಂತರು ಕೂಡ ಇವರಿಗೆ ಹ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಿದ್ದಾರೆ ಅಂತ ಇನ್ವೆಸ್ಟಿಗೇಷನ್ ಆಗಿರೋ ಒಂದಷ್ಟು ರಿಪೋರ್ಟ್ಸ್ ಹೇಳ್ತಾ ಇವೆ. ಅಲ್ಲದೆ ಯಾರಾದರೂ ಕೇಳೋಕೆ ಬಂದರೆ ಅವರ ಬಾಯಿಗೂ ಲಂಚ ಹಾಕಿ ಸೆಟಲ್ ಮಾಡಿ ವಾಪಸ್ ಕಳಿಸ್ತಾರೆ. ಅಲ್ಲಿನ ಸ್ಥಳೀಯ ಆಡಳಿತದ ಮೇಲೆ ಈ ದಂಧೆಕೋರರಿಗೆ ಕಂಟ್ರೋಲ್ ಇದೆ. ಈ ಕಾರಣದಿಂದ ಇವ್ರನ್ನ ಹಿಡಿಯೋದು ಕಷ್ಟ ಆಗ್ತಾ ಇದೆ ಅಂತ Thailand ಸರ್ಕಾರ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಈ ಜಾಲದಿಂದ ಬರೀ Thailand ಜನರೇ 120 ಕೋಟಿ ಅಮೆರಿಕನ್ ಡಾಲರ್ ಅಂದರೆ 10,440 ಕೋಟಿ ರೂಪಾಯಿ ಕಳ್ಕೊಂಡಿದ್ದಾರೆ ಅಂತ ಅಧಿಕೃತ ಡೇಟಾ ಕೊಟ್ಟಿದೆ Thailand ಸರ್ಕಾರ. ಇದನ್ನು ಹೊರತುಪಡಿಸಿ ಯುರೋಪ್, ಅಮೆರಿಕ, ಏಷ್ಯಾ, ಮಿಡಲ್ ಈಸ್ಟ್ಗಳ ಜನರು ಕೂಡ ಇಂಥ ಬಲೆಗೆ ಬೀಳ್ತಾರೆ. ಇವರ ದಂಧೆಯ ಮೊತ್ತ ಊಹೆ ಮಾಡೋಕ್ಕೂ ಆಗಲ್ಲ. ಹೀಗಾಗಿ ಬಂಡುಕೋರರು ಮತ್ತು ಕೆಲ ಉದ್ಯಮಿಗಳ ಈ ಜಾಲವನ್ನು ತಡೆಯೋದು ಕಷ್ಟ ಅಂತ ಹೇಳ್ತಾರೆ. ಜೊತೆಗೆ ನೇರವಾಗಿ ದಾಳಿ ಮಾಡಿ ಆಪರೇಷನ್ ಮಾಡೋಕೆ ಹೋದರೆ ಸಾವು ನೋವುಗಳ ಚಾನ್ಸಸ್ ಇರುತ್ತೆ. ಹಾಗೆ ಅಂತಾರಾಷ್ಟ್ರೀಯ ಸಂಬಂಧಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅಲ್ಲದೆ ಇವ್ರನ್ನ ಅಡಗಿಸಿಡೋ ಸ್ಥಳ ಕೂಡ ಗೌಪ್ಯವಾಗಿರುತ್ತೆ. ಹಾಗಾಗಿ ಇವ್ರನ್ನ ಟ್ರ್ಯಾಕ್ ಮಾಡಿ ರಕ್ಷಿಸೋದು ಕಷ್ಟ ಆಗ್ತಾ ಇದೆ ಅನ್ನೋದು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಮಾತು. ಆದರೂ Thailand, Myanmar ನ ಬಾರ್ಡರ್ ಗಾರ್ಡ್ ಫೋರ್ಸಸ್ ಇವ್ರನ್ನ ರಕ್ಷಣೆ ಮಾಡ್ತಿವೆ. ಹಲವು ಕಡೆ ರೇಡ್ ಆಗಿ ಸಾವಿರಾರು ಜನರನ್ನ ರಕ್ಷಿಸಲಾಗಿದೆ. ಸದ್ಯ ಈ ಜಾಲದಲ್ಲಿ ಕನಿಷ್ಠ 7,000 ಜನ ಇನ್ನೂ ಸಿಕ್ಕಾಕೊಂಡಿದ್ದಾರೆ. ಚೈನೀಸ್ ಹಾಗೂ Thailand ಜನ ಕೂಡ ಜಾಸ್ತಿ ಇದ್ದಾರೆ. ಟೈಮ್ಸ್ ಆಫ್ ಇಂಡಿಯಾದ ರಿಪೋರ್ಟ್ ಪ್ರಕಾರ 2,000ಕ್ಕೂ ಅಧಿಕ ಭಾರತೀಯರು ಕೂಡ ಈ ಜಾಲದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದರಲ್ಲಿ ಸಾಕಷ್ಟು ಜನರನ್ನ ರಕ್ಷಿಸಲಾಗಿದೆ. ಕಳೆದ ಫೆಬ್ರವರಿಯಲ್ಲಿ ಕೆಕೆ ಪಾರ್ಕ್ ಅನ್ನೋ ಫ್ರಾಡ್ ಫ್ಯಾಕ್ಟರಿಯಿಂದ 200 ಭಾರತೀಯರನ್ನ ರಕ್ಷಿಸಲಾಗಿತ್ತು. ಆದರೆ ಅವರಿನ್ನೂ ಭಾರತಕ್ಕೆ ಬಂದಿಲ್ಲ. Thailand ಮತ್ತು Myanmar ಸೇನೆಯ ರಕ್ಷಣೆಯಲ್ಲಿದ್ದಾರೆ. ಬೇಗ ನಮ್ಮನ್ನಿಲ್ಲಿಂದ ಕರ್ಕೊಂಡು ಹೋಗಿ ಅಂತ ಅವರು Thailand ನಲ್ಲಿರೋ ಭಾರತದ ರಾಯಭಾರ ಕಚೇರಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರವನ್ನ ಕೇಳ್ಕೊಂಡಿದ್ದಾರೆ. ಫಾರ್ಮಾಲಿಟೀಸ್ ಎಲ್ಲ ಮುಗಿದ ಮೇಲೆ ಅವ್ರನ್ನ ಇಲ್ಲಿಗೆ ಕರ್ಕೊಂಬರೋ ವ್ಯವಸ್ಥೆ ಮಾಡಲಾಗುತ್ತೆ. ಇನ್ನು ಕೇಂದ್ರ ಸರ್ಕಾರ ಕೂಡ Thailand ಮತ್ತು ಇವ್ರನ್ನ ರಕ್ಷಣೆ ಮಾಡೋ ಪಡೆಗಳೊಂದಿಗೆ ಕಾಂಟ್ಯಾಕ್ಟ್ನಲ್ಲಿದೆ. ಸ್ನೇಹಿತರೆ, ಅಲ್ಲಿ ನಿಜಕ್ಕೂ ಎಷ್ಟು ಜನ ಸಿಲುಕಿದ್ದಾರೆ ಅನ್ನೋ ಖಚಿತ ಮಾಹಿತಿಯನ್ನ ಸರ್ಕಾರ ಇದುವರೆಗೂ ಕೂಡ ಕೊಟ್ಟಿಲ್ಲ. ಸರ್ಕಾರಕ್ಕೂ ಕೂಡ ಫುಲ್ ನಂಬರ್ಸ್ ಕ್ಲಾರಿಟಿ ಇಲ್ಲ. ಆದರೆ ಸರ್ಕಾರ ಒಂದು ಅಡ್ವೈಸರಿಯನ್ನ ಜಾರಿ ಮಾಡಿದೆ. ಹೊರ ದೇಶಗಳಿಂದ ಜಾಬ್ ಆಫರ್ ಬಂದರೆ ಸುಮ್ಮನೆ ಹೋಗಬೇಡಿ, ಅಲ್ಲಿರೋ ಭಾರತೀಯ ರಾಯಭಾರ ಕಚೇರಿಗಳನ್ನು ಕನ್ಸಲ್ಟ್ ಮಾಡಿನೇ ಹೋಗಿ ಅಂತ ಹೇಳಿದೆ. ಆ ಕಡೆ ರಕ್ಷಿಸೋ ಕೆಲಸ ಕೂಡ ಜೋರಾಗಿ ನಡೀತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೆಷ್ಟು ಜನ ಇದರಿಂದ ಹೊರಗೆ ಬರ್ತಾರೋ ಈ ನರಕದಿಂದ ಅನ್ನೋದನ್ನು ನೋಡಬೇಕು. ಎಷ್ಟೋ ಜನ ನರಕದಿಂದ ಹೊರಗೆ ಬರೋಕ್ಕೂ ಆಗದೆ, ಅಲ್ಲೇ ಇರೋಕ್ಕೂ ಆಗದೆ ಅವ್ರ ಜೀವನದ ಕತೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಆತಂಕ ಇದೆ. ಹೀಗಾಗಿ ನೀವು ಕೂಡ ವಿದೇಶಿ ಜಾಬ್ ನೋಡ್ತಾ ಇದ್ರೆ ಅಥವಾ ವಿದೇಶಿ ಜಾಬ್ನ ಕಾಲ್ ನಿಮಗೆ ಬಂದರೆ ಅದನ್ನು ಮಲ್ಟಿಪಲ್ ವೇಸ್ನಲ್ಲಿ, ಹಲವು ಮಾರ್ಗದಲ್ಲಿ ವೆರಿಫೈ ಮಾಡಿಕೊಂಡೆ, ಉದಾಹರಣೆಗೆ ರಾಯಭಾರ ಕಚೇರಿ ಹತ್ರ ಮಾಹಿತಿಯನ್ನು ಕೊಟ್ಟು ಕನ್ಸಲ್ಟ್ ಮಾಡಿ ಅಂತ ಹೇಳಿದಾರಲ್ಲ ಕೇಂದ್ರ ಸರ್ಕಾರದವರು, ಅದೂ ಸೇರಿದಂತೆ ಹಲವು ಮಾರ್ಗಗಳಲ್ಲಿ ವೆರಿಫೈ ಮಾಡಿನೇ ಮುಂದಕ್ಕೆ ಹೆಜ್ಜೆ ಇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.